Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಈ ಕುಂಭರಾಶಿಗೆ ಯಾವ ರೀತಿಯಾದಂತಹ ಗುರು ಗೋಚಾರದ ಫಲ ಅನ್ನೋದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೆ ಅನ್ನೋ ಸಂಪೂರ್ಣ ಮಾಹಿತಿನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಬನ್ನಿ ನೋಡೋಣ ಗುರು ಗೋಚಾರ ಫಲ ಹೇಗಿದೆ ಅಂತ ಕುಂಭರಾಶಿಯವರ ಬಗ್ಗೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರು ಗೋಚಾರದ ಫಲ ಕುಂಭರಾಶಿಯವರಿಗೆ ಅತ್ಯಂತ ಸಾಧಕವಾಗಿರುವಂಥದ್ದು. ಆದರೆ ಎಷ್ಟೋ ಜನ ಈ ಸಾಡೆ ಸಾತಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಿ. ಸಾಡೆ ಸಾತಿನ ಬಗ್ಗೆ ಯೋಚನೆ ಮಾಡೋದು ಬೇಡ. ಯಾಕಂದರೆ ನಿಮ್ಗೆ ಏನಾದರೂ ಎರಡನೇ ಬಾರಿ ಬಂದಿರೋದಾದರೆ ಅದು ಒಂಬು ಶನಿಯಾಗಿರುತ್ತದೆ. ಒಂಬು ಶನಿ ನಿಮ್ಮ ಜೀವನವನ್ನೇ ಶುಭ ರೀತಿಯಾಗಿ ಪರಿವರ್ತನೆ ಮಾಡುತ್ತೆ, ಒಳ್ಳೆ ರೀತಿಯಾದಂತಹ ಅನುಕೂಲತೆಗಳನ್ನು ಸೃಷ್ಟಿ ಮಾಡಿಕೊಡುತ್ತೆ. ಸೊ ಒಟ್ಟಾರೆಯಾಗಿ ನಿಮಗೆ ಗುರು ನಿಮ್ಮ ರಾಶಿಯ ಮೇಲೆ ದೃಷ್ಟಿಯನ್ನು ಕೊಡ್ತಾ ಇದ್ದಾನೆ. ಪಂಚಮ ಸ್ಥಾನಕ್ಕೆ ಬಂದು ಪೂರ್ವ ಪುಣ್ಯಾರ್ಜಿತವಾಗಿರತಕ್ಕಂಥ ಅನೇಕ ಸುಕರ್ಮದ ಫಲಗಳನ್ನು ಸುಭಿಕ್ಷವಾದಂತಹ ಸಮಯದಲ್ಲಿ ಅನುಭವಿಸಬಹುದಾದಂತಹ ಯೋಗದ ಫಲ ಕುಂಭರಾಶಿಯವರಿಗೆ ಇರುವಂಥದ್ದು ಸ್ನೇಹಿತರೆ. ಸೊ ಕುಂಭರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಅತ್ಯುತ್ತಮವಾದಂತಹ ಶುಭ ಫಲಗಳು ಇಷ್ಟು ದಿವಸಗಳು ನಡೆಯದೆ ಹಾಗೆ ಬಾಕಿ ಉಳಿದಂಥ ಅನೇಕ ಕೆಲಸ ಕಾರ್ಯಗಳು ನಿಮಗೆ ಫಲವನ್ನು ಕೊಡೋದಕ್ಕೆ ಶುರು ಮಾಡುತ್ತದೆ. ಯತ್ನ ಕಾರ್ಯಗಳಲ್ಲಿ ಯಶಸ್ಸು, ಸಂತಾನರಹಿತ ದಂಪತಿಗಳಿಗೆ, ಸಂತಾನಾಪೇಕ್ಷಿತಗಳಿಗೆ ಅಂದರೆ ಸಂತಾನಾಪೇಕ್ಷೆಗಳಿಗೆ ಅತ್ಯುತ್ತಮವಾದ ಆರೋಗ್ಯಯುತವಾದ ಸಂತಾನ ಪ್ರಾಪ್ತಿ. ಮತ್ತು ಹೈಯರ್ ಸ್ಟಡೀಸ್ ಮಾಡ್ತಾ ಇರ್ತಕ್ಕಂಥ, ಪ್ರೈಮರಿ ಸ್ಟಡೀಸ್ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ವಿದ್ಯಾಪ್ರಾಪ್ತಿಯ ಯೋಗ. ದೈಹಿಕ ಅನಾರೋಗ್ಯಗಳಿಂದ ವಿಮುಕ್ತರಾಗ್ತೀರಿ, ಆರೋಗ್ಯ ಪ್ರಾಪ್ತಿ ಆಗುವಂಥದ್ದು. ಕೌಟುಂಬಿಕ ಕಲಹಗಳಿಂದ ದೂರ ಆಗ್ತೀರಿ. ಬಹುಕಾಲದ ನಿರೀಕ್ಷಿತ ನಿಮ್ಮ ಕೆಲಸ ಕಾರ್ಯಗಳು ನಿಮಗೆ ಫಲಗಳನ್ನು ಕೊಡೋದು ಆಗುತ್ತೆ. ನಿಮ್ಮ ಜೀವನದಲ್ಲಿ ಇದ್ದಂಥ ಅನೇಕ ಏರುಪೇರುಗಳು ನಿವಾರಣೆಯಾಗಿ ಮನಸ್ಸಿಗೆ ನೆಮ್ಮದಿ ಸಿಗ್ತಕ್ಕಂಥ ಸಂದರ್ಭಗಳು ಈ ಒಂದು ಗೋಚಾರದ ಫಲದಲ್ಲಿ ನಿಮಗೆ ಸಿಗ್ತಾ ಇದೆ. ಪಂಚಮದ ಗುರು ನಿಮಗೆ ರಾಶಿಯ ಮೇಲೂ ದೃಷ್ಟಿಯನ್ನು ಕೊಡುತ್ತಾ, ಲಾಭಸ್ಥಾನದ ಮೇಲೂ ದೃಷ್ಟಿಯನ್ನು ಕೊಡುತ್ತಾ, ಅದೇ ರೀತಿಯಾಗಿ ನಿಮಗೆ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಭಾಗ್ಯಸ್ಥಾನದ ಮೇಲೂ ದೃಷ್ಟಿಯನ್ನು ಕೊಡ್ತಾ ಇರುವಂಥದ್ದರಿಂದ ಭಾಗ್ಯೋದಯದ ಸಮಯ ಅಂತಾನೇ ಹೇಳ್ಬೋದು. ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ನಿರುದ್ಯೋಗಿಗಳಿಗೆ ಉತ್ತಮವಾದ ಉದ್ಯೋಗದ ಪ್ರಾಪ್ತಿ, ನಿಮ್ಮ ಕನಸಿನ ಮನೆಯನ್ನು ಕಟ್ಟಿಕೊಳ್ತೀರಿ ಅಥವಾ ಕೊಂಡುಕೊಳ್ತೀರಿ, ನಿವೇಶನಗಳ ಮೇಲೆ ಹೂಡಿಕೆಯನ್ನು ಮಾಡುತ್ತೀರಾ, ಅನುಕೂಲಕರವಾದ ಉಚ್ಚರಾಯ ಸ್ಥಿತಿಯನ್ನು ನೀವು ತಲುಪುತ್ತೀರಾ. ಕುಂಭರಾಶಿಯವರು ಅನೇಕ ವಿಧವಾದಂತಹ ನೋವುಗಳು, ಬಾವುಗಳು, ತಾಪತ್ರಯಗಳು, ಚಿಂತೆಗಳು ಚಿಂತೆಗಳು ಏನು ಬೇಕು ನಿಮಗೆ ಸಮಸ್ಯೆಗಳು ಆಗರವೇ ಆಗಿ ಹೋಗಿತ್ತು, ಅದೆಲ್ಲವೂ ಸಹ ಕರಗುವಂತಹ ಒಂದು ಸುಂದರವಾದ ಸಮಯ ಇದು ಆಗಿರುತ್ತೆ. ಈ ಒಂದು ಸುಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ನಿಮಗೆ ಇದೇ ಒಂದು ವಿಚಾರ ಭಾಗ್ಯಸ್ಥಾನದ ಮೇಲೂ ಅದೇ ರೀತಿಯಾಗಿ ಲಾಭಸ್ಥಾನದ ಮೇಲೂ ಸಂಪೂರ್ಣ ಅನುಗ್ರಹ ದೃಷ್ಟಿ ಭಾಗ್ಯೋದಯವೇ ಉಂಟಾಗುತ್ತೆ. ನಿಮ್ಮ ಜೀವನವೇ ಬದಲಾಗುವಂತಹ ಸಂದರ್ಭ ಬಂದರೂ ಬರಬಹುದು, ಹೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಏನೂ ಇಲ್ಲದೆ ಫುಟ್ಪಾತಿನಲ್ಲಿ ಇದ್ದಂಥವರು ದಿಢೀರಂತ ಉಪ್ಪರಿಗೆ ಹೋಗಬಹುದು, ಸರಿ ಸರಿನೇ. ಆದರೆ ಉಪ್ಪರಿಗೆಗೆ ಹೋದ ತಕ್ಷಣವೇ ಅಹಂಕಾರಗಳನ್ನು ರೂಢಿಸಿ ಮಾಡಿಕೊಳ್ಳುವುದು ಬೇಡ, ರೂಢಿ ಮಾಡಿಕೊಳ್ಳೋದು ಬೇಡ. ಅಥವಾ ಅಯ್ಯೋ ನಾನು ಇನ್ನು ಹೀಗೆ ಇದ್ದೀನಿ ಅನ್ನೋದು ಬೇಡ. ಬದುಕಿನಲ್ಲಿ ಯಾವುದು ತಿರುಕನ ಕನಸು ಆಗಬಾರದಂತೆ. ತಿರುಕನು ಏನು ಮಾಡುತ್ತಿದ್ದನಂತೆ? ಅದೇ ಕವಿತೆಯಲ್ಲಿ ಬರೋ ಹಾಗೆ ತಿರುಕು ನೋರುವ ನೂರು ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹೊರಗ್ ಹೊರಗಿರುತ್ತಲೊಂದು ಕನಸ ಕಂಡನಂತೆಯೇ ಪುರದ ರಾಜ ಸತ್ತವನೆನೆಗೆ ವರಕುಮಾರರಿಲ್ಲದಿರಲು ಕರಿಯ ಕೈಗೆ ಕುಸುಮಮಾಲೆ ಇತ್ತು ಪುರದೊಳು ನಡೆದು ನಡೆದು ಯಾರ ಕೊರಳಿನಲ್ಲಿ ತೊಡಿಸಿರುವುದೋ ಅವರಿಗೆ ಪಟ್ಟ ಅನ್ನೋ ಅಂತ ಹೇಳ್ತಾ ಇದ್ದಂಗೆ ಆ ರೀತಿಯಾಗಿ ಕನಸು ಕಾಣ್ತಾ ಕೂತ್ಕೋಬೇಡಿ, ಕ್ರಿಯೆಯಲ್ಲಿ ಮಾಡ್ತಾ ಇರಿ. ಅವನಿಗೆ ಯಾರಿಗೋ ಒಬ್ಬನಿಗೆ ಕರಿ ಬಂದು ಅಂದರೆ ಆನೆ ಬಂದು ಹಾರ ಹಾಕಿದ ತಕ್ಷಣ ಆ ಯುವರಾಣಿಯನ್ನು ಮದುವೆ ಮಾಡಿಕೊಳ್ಳುವಂಥ ಯೋಗ ಬಂದಂತೆ. ಆದರೆ ನಿಮ್ಮ ಕರ್ಮಗಳು ಅಂದರೆ ಕ್ರಿಯಾಕರ್ಮಗಳು ಸರಿಯಾದ ರೀತಿಯಲ್ಲಿ ಮಾಡ್ತಾ ಹೋಗಿ, ನಿಮಗೆ ಎಲ್ಲವೂ ಸಹ ದೈವದ ಅನುಗ್ರಹದಿಂದ ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ. ಸಾಡೆ ಸಾತಿನ ಬಗ್ಗೆ ಯೋಚನೆ ಬೇಡ. ನಿಮಗೆ ಶುಭದ ಗುರುವಿನ ಅನುಗ್ರಹ ಇರೋದ್ರಿಂದ ಇನ್ನಷ್ಟು ಹೆಚ್ಚಿನ ಶುಭ ಫಲಗಳನ್ನು ಪಡ್ಕೊಳ್ಳೋದಕ್ಕಾಗಿಯೇ ನೀವು ಮಾಡಬೇಕಾಗಿರುವತಕ್ಕದ್ದು ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ ಪಡ್ಕೊಳ್ಳಿ. ಗುರುವಿನ ಪೂಜೆ ಮಾಡಿ, ಗುರುವಿನ ಧ್ಯಾನವನ್ನು ಮಾಡಿ. ಜೊತೆಗೆ ಗುರು ಮಹಾಯಾಗದಲ್ಲಿ ಅಂದರೆ ಗುರು ಮಹಾಯಾಗ ಎಲ್ಲಿ ಮಾಡ್ತಾರೋ ಅಲ್ಲಿ ಪಾಲ್ಗೊಳ್ಳಿ ಮತ್ತು ಕೈಲಾದ ಸೇವೆಯನ್ನು ಮಾಡಿ. ಆ ಜಾತಕದಲ್ಲಿ ಏನಾದರೂ ಗುರು ಆರು ಮೂರು ಹನ್ನೆರಡು ಈ ರೀತಿ ಸ್ಥಾನಗಳಲ್ಲಿ ಏನಾದರೂ ಇದ್ದರೆ ಅದಕ್ಕೊಂದು ಸಣ್ಣ ಸಂಕಲ್ಪ ಪೂಜೆಯನ್ನು ಮಾಡಿಸಿಕೊಳ್ಳಿ. ಅದಕ್ಕೆ ಬೇಕಾದಂಥ ಎಲ್ಲ ಪೂಜೆಗಳನ್ನು ನೀವು ಮಾಡ್ಕೋಬೇಕು. ಮಾಡಿಕೊಂಡ್ರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಈ ಗುರು ಬದಲಾವಣೆಯಿಂದ ಈ ಕುಂಭರಾಶಿಗೆ ತುಂಬ ಶುಭ ಫಲಗಳು ಸ್ಟಾರ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ನೊಂದಿದ್ದೀರಾ, ತುಂಬ ಕಷ್ಟಗಳಲ್ಲಿ ಬಳಲಿದ್ದೀರಾ ಈ ಕುಂಭರಾಶಿಯವರು. ಶನಿ ಸಾಡೆ ಸಾತಿಯಿಂದ ಅಂತೂ ತುಂಬಾ ಕುಗ್ಗೋಗಿದ್ದೀರಾ ಅಂತಲೇ ಹೇಳ್ಬೋದು. ಇನ್ನೂ ನೀವು ಬಿಟ್ಟೇ ಇಲ್ಲ ಯೋಚನೆ ಮಾಡೋದನ್ನು. ಸುಮಾರು ಸ್ನೇಹಿತರು ಅಂದರೆ ಸುಮಾರು ಜನ ನನಗೆ ಮೆಸೇಜನ್ನು ಮಾಡಿದ್ದಾರೆ, ಕುಂಭರಾಶಿಗೆ ಆ ಯೋಗ ಇದೆ, ಈ ಯೋಗ ಇದೆ ಅಂತ ಹೇಳ್ತೀರಾ, ನಮಗೇನು ನಡೀತಾ ಇಲ್ಲ, ನಾವು ಬರೀ ಕಷ್ಟದಲ್ಲೇ ಮುಳುಗೋಗಿದ್ದೀವಿ ನಾವು ಅಂತ ಹೇಳ್ತಾನೇ ಇರ್ತೀರಾ. ಕಮೆಂಟಲ್ಲಿ ನನಗೆ ತಿಳಿಸ್ತಾನೆ ಬಂದಿದ್ದೀರಾ. ನನಗೂ ಕೂಡ ತುಂಬ ನೋವಾಗುತ್ತೆ. ಯಾಕಂದರೆ ಕುಂಭರಾಶಿಯವರು ಅಷ್ಟು ಕಷ್ಟದಲ್ಲಿ ನೊಂದಿದ್ದಾರೆ, ತುಂಬಾ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾರೆ. ಆದರೆ ಇನ್ನು ಮುಂದೆ ಹಾಗಲ್ಲ ಸ್ನೇಹಿತರೆ, ನಿಮಗೆ ಗುರು ಬದಲಾವಣೆಯಿಂದ ಒಳ್ಳೆ ಫಲಗಳು ಸಿಗ್ತಾ ಹೋಗುತ್ತೆ. ಆದರೆ ನಿಮ್ಮ ಜಾತಕದಲ್ಲಿ ಗುರು ಎಷ್ಟನೇ ಮನೆಯಲ್ಲಿ ಇದ್ದಾನೆ ಅನ್ನೋದನ್ನು ನೀವು ತಿಳ್ಕೊಬೇಕಾಗುತ್ತೆ. ಆರು ಎರಡು ಹನ್ನೆರಡನೇ ಮನೆಯಲ್ಲಿ ಇದ್ದರೆ ಒಂದು ಚಿಕ್ಕ ಸಣ್ಣ ಪರಿಹಾರಗಳನ್ನು, ಪೂಜೆಗಳನ್ನು ಮಾಡಿಸ್ಕೊಂಡ್ರೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನಿಮ್ಮ ಜನ್ಮ ಜಾತಕವನ್ನು ಒಂದು ಒಮ್ಮೆ ಹತ್ತಿರದ ಹತ್ತಿರದ ಒಬ್ಬ ಜ್ಯೋತಿಷಿಗೆ ತೋರಿಸಿ ಗುರು ಯಾವ ಮನೆಯಲ್ಲಿದ್ದಾನೆ ಅಂತ ಅನ್ನೋದನ್ನು ತಿಳ್ಕೊಳ್ಳಿ. ಖಂಡಿತ ನಿಮಗೆ ಗುರು ಬದಲಾವಣೆಯಿಂದ ತುಂಬ ಶುಭ ಫಲಗಳು ಬರುತ್ತೆ.
ಬರೋ ಅಕ್ಟೋಬರ್ ತಿಂಗಳಿಂದ ನಿಮಗೆ ಒಳ್ಳೆ ಶುಭ ಫಲಗಳು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇಷ್ಟು ದಿನದ ಚಿಂತೆ ಕೊರಗೋದನ್ನು ಬಿಟ್ಬಿಡಿ. ಇನ್ನು ಇನ್ನು ಮುಂದೆ ನೀವು ಮಾಡೋ ಕೆಲಸದಲ್ಲಿ ದೇವರನ್ನು ಕಾಣಿ. ನಿಮ್ಮ ಕುಂಭರಾಶಿಯ ಅಧಿಪತಿ ಬಂದು ಶನಿ ಮಹಾತ್ಮ ಸ್ವಾಮಿ. ಆ ಶನಿ ಮಹಾತ್ಮ ಸ್ವಾಮಿಗೆ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ನೂರ ಎಂಟು ಬಾರಿ ಪ್ರತಿ ಶನಿವಾರ ಓಂ ಶನೇಶ್ವರಾಯ ನಮಃ ಅಂತ ಮಂತ್ರವನ್ನು ಜಪಿಸಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಆದಷ್ಟು ಶನಿವಾರದ ದಿನ ಕುಂಭರಾಶಿಯವರು ಶನಿ ಟೆಂಪಲ್ಗೆ ಹೋಗಿ ಶ ತುಳಸಿ ಹಾರವನ್ನು ನೀಡಿ ದೇವರಿಗೆ, ಶನಿದೇವನಿಗೆ ತುಳಸಿ ಹಾರ ಮತ್ತು ಆಂಜನೇಯನಿಗೆ ತುಳಸಿ ಹಾರವನ್ನು ನೀಡಿ. ಮತ್ತು ಅಲ್ಲೇ ಸಿಗುತ್ತೆ ಎಳ್ಳು ಬತ್ತಿಯನ್ನು ಹಚ್ಚಿ ಬನ್ನಿ, ಖಂಡಿತ ನಿಮ್ಮ ಕಷ್ಟಗಳು ಎಲ್ಲ ಮುಕ್ತಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ನಿಮಗೆ ಒಳ್ಳೆ ಶುಭ ಫಲಗಳು ಸ ಸ್ಟಾರ್ಟ್ ಆಗುತ್ತೆ. ಅಂದರೆ ಪಂಚಮ ಶನಿ ಇದೆ ಅಂತ ನೀವು ಯೋಚನೆ ಮಾಡೋದು, ಅಂದರೆ ನಿಮ್ಮ ಶನಿ ಸಾಡೆ ಸಾತಿ ಶನಿ ಕೊನೆ ಹಂತದಲ್ಲಿದೆ. ಅದನ್ನು ಶಂಭು ಶನಿ ಅಂತ ಹೇಳ್ತಾರೆ. ಅಂದರೆ ಎರಡನೇ ಬಾರಿ ಬಂದಿದ್ರೆ ಅದು ಶಂಭು ಶನಿ ಅಂತ ಕೂಡ ಹೇಳ್ತಾರೆ. ನೀವು ಯಾವುದೇ ರೀತಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಆದಷ್ಟು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಿಮಗೆ ಶುಭ ಫಲಗಳ ಸುರಿಮಳೆನೇ ಸುರಿಯುತ್ತೆ ಅಂತ ಹೇಳ್ಬೋದು. ಆಲ್ the best ನಾನು ಕೂಡ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಿಮಗೆ ಒಳ್ಳೆ ಶುಭ ಫಲಗಳು ಸಿಗಲಿ, ನಿಮ್ಮ ಜೀವನ ಸುಖಮಯವಾಗಿರಲಿ. ಕುಂಭರಾಶಿಯವರ ಕಷ್ಟದ ಪ್ರತಿಫಲಕ್ಕೆ ಒಳ್ಳೆ ಶುಭ ಫಲಗಳು ದೊರಕಲಿ. ಇಷ್ಟು ದಿನದ ಕಷ್ಟ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮಗೆ ಕೊನೆಯಾಗಲಿ ಅಂತ ನಾನು ಕೂಡ ಶನಿ ಮಹಾತ್ಮನಲ್ಲಿ ಬೇಡ್ತೀನಿ. ಯಾಕಂದರೆ ಕುಂಭರಾಶಿಯವರು ತುಂಬ ಕಷ್ಟದಲ್ಲಿ ನೊಂದಿದ್ದೀರಾ. ಹಾಗಾಗಿ ಇನ್ನು ಮುಂದೆ ನಿಮಗೆ ಒಳ್ಳೆ ಜೀವನ ಸಿಗಲಿ, ದೇವರು ದೇವರು ನಿಮಗೆ ಒಳಿತನ್ನು ಮಾಡಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಆದಷ್ಟು ನೀವು ಶನಿ ಟೆಂಪಲ್ಗೆ ಹೋಗೋದನ್ನು ಪ್ರತಿ ಶನಿವಾರ ಮರಿಬೇಡಿ. ಸಾಧ್ಯವಾದಷ್ಟು ಶನಿ ಟೆಂಪಲ್ಗೆ ಹೋಗಿ ಎಳ್ಳೆಣ್ಣೆ ದಾನ ಮಾಡಿ ಎಳ್ಳುಬತ್ತಿಯನ್ನು ಹಚ್ಚಿಬಿಟ್ಟು ಬನ್ನಿ. ಮತ್ತು ತುಳಸಿ ಹಾರ ಕೊಡೋದನ್ನು ಖಂಡಿತ ಮರಿಬೇಡಿ. ಶನಿ ದೇವನಿಗೆ, ಆಂಜನೇಯ ದೇವನಿಗೆ ನೀವು ತುಳಸಿ ಹಾರವನ್ನು ನೀಡಿ, ಖಂಡಿತ ನಿಮ್ಮ ಕಷ್ಟಗಳು ಕಾರ್ಪಣ್ಯಗಳು ಏನೇ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಹಣದ ಸಮಸ್ಯೆಯಿಂದ ತುಂಬ ಬಳಲಿದ್ದೀರ ಸ್ನೇಹಿತರೆ, ಹಾಗಾಗಿ ನಿಮಗೆ ಧನ ಲಾಭ ಕೂಡ ಆಗುತ್ತೆ. ನೀವು ಮಾಡೋ ಕೆಲಸದಲ್ಲಿ ದೇವರನ್ನು ಕಾಣಿ, ನಿಷ್ಠೆಯಿಂದ ಕೆಲಸವನ್ನು ಮಾಡಿ. ಸುಮ್ಮನೆ ಕೂತ್ಕೊಂಡ್ರೆ ಏನೂ ಬರೋದಿಲ್ಲ. ಏನಾದರೂ ಒಂದು ಕೆಲಸ ನಾವು ಮಾಡ್ತಾ ಇದ್ರೆ ತಾನೇ, ದುಡಿತಾ ಇದ್ರೆ ತಾನೇ, ಕೈಗೆ ಕೆಲಸ ಅಂತ ಇದ್ದರೆ ತಾನೇ ನಮಗೆ ಧನಲಾಭ ಆಗೋದು. ಸುಮ್ಮನೆ ಕೂತ್ಕೊಂಡ್ರೆ ದುಡ್ಡು ಯಾರೂ ಕೊಡೋದಿಲ್ಲ ಸ್ನೇಹಿತರೆ. ಕಷ್ಟಕ್ಕೆ ಒಳ್ಳೆ ಪ್ರತಿಫಲ ದೇವರು ಕೊಡ್ತಾನೆ. ಹಾಗಾಗಿ ನಾವು ಮನುಷ್ಯರನ್ನು ನಂಬುವ ಬದಲು ದೇವರನ್ನು ನಂಬಬೇಕು. ಮನುಷ್ಯರನ್ನು ನಂಬಿ ಮೋಸ ಹೋಗುವ ಬದಲು ದೇವರನ್ನು ನಂಬಿ ಬಡಬಗ್ಗರಿಗೆ ಆದಷ್ಟು ದಾನ ಧರ್ಮಗಳನ್ನು ಮಾಡಿ. ನಿಮ್ಮ ಕೈಲಿ ಸಾಧ್ಯವಾದಷ್ಟು ಬಡಬಗ್ಗರಿಗೆ ದಾನ ಮಾಡಿ. ಮತ್ತು ಹಸುಗಳಿಗೆ, ಪ್ರಾಣಿಗಳಿಗೆ ಆಹಾರ ನೀಡೋದು, ನಮ್ಮ ಕೈಲಿ ಸಾಧ್ಯವಾದಷ್ಟು ಒಳ್ಳೆ ಕೆಲಸಗಳನ್ನು ನಾವು ಮಾಡ್ತಾ ಹೋದರೆ ದೇವರು ಕೂಡ ಒಲಿತಾನೆ. ನಮ್ಮ ಕಷ್ಟಗಳನ್ನು ನೋಡಿ ಅವನು ಕೂಡ ನಮಗೆ ಒಳ್ಳೇದು ಮಾಡೋದಕ್ಕೆ ಸ ಪ್ರಯತ್ನ ಪಡ್ತಾನೆ. ಹಾಗಾಗಿ ಈ ಕುಂಭರಾಶಿಯವರಿಗೆ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಗುರು ಬದಲಾವಣೆಯಿಂದ ಯಾವ ಶುಭ ಫಲಗಳು ಇದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಟ್ಟಿದ್ದೇನೆ ನಿಮಗೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕುಂಭರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಯಾರೇ ಕುಂಭರಾಶಿಯವರಿದ್ದರೂ ಕೂಡ ಈ ವಿಡಿಯೋನ ತಪ್ಪದೇ ನೋಡಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಗುರು ಬದಲಾವಣೆಯಿಂದ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಖಂಡಿತ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಿಮಗೆ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ. ನೀವು ಯಾರೂ ಯೋಚನೆ ಮಾಡಬೇಡಿ, ಶನಿ ಕೊನೆ ಕೊನೆ ಹಂತದಲ್ಲಿದೆ ಅಂತಲೇ ಹೇಳ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.